ಸಂಕ್ರಾಂತಿ ಬಂತು, ಮನಸ್ಸಲ್ಲಿ ಮನಸ್ಸು.
ಸಂಕ್ರಾಂತಿ ಬಂತು, ಮನಸ್ಸಲ್ಲಿ ಮನಸ್ಸು, ಎಳ್ಳು ಬೆಲ್ಲ ತೀರಾಯಿತು,
ಏನು ಈ ವರ್ಷದ ಸಂಕ್ರಾಂತಿ ಹಬ್ಬ, ನಾಳೆ ಸಂಕ್ರಾಂತಿ ಹಬ್ಬ ಇದೆ. ನಮ್ಮ ಕೊಟ್ಟಿಗೆಪಾಳ್ಯ, ಇಡೀ ಕೊಟ್ಟಿಗೆಪಾಳ್ಯ ವಾರ್ಡ್ನಲ್ಲಿ ನಮ್ಮ ಮುಖಂಡರಾಗಿರುವಂಥ ಶೇಖರಣ್ಣ ಮತ್ತು ಹಾಗೆ ಇಲ್ಲಿರುವಂಥ ಎಲ್ಲ ನಮ್ಮ ಈ ಭಾಗದ ಎಲ್ಲ ಮುಖಂಡರುಗಳನ್ನು ಸೇರಿ ಸಂಕ್ರಾಂತಿ ಸುಗ್ಗಿ ಅಂತ ಹೇಳಿ ಕಳೆದ ವರ್ಷದಿಂದನೂ ಕೂಡ ಎಲ್ಲ ಏನು ನಮ್ಮ ಹಳ್ಳಿಯ ಸೊಗಡನ್ನ ತೆಗೆದುಕೊಂಡು ಬಂದು ಮಾಳ್ಗಾಳದಲ್ಲಿರ್ಬೋದು, ಕೊಟ್ಟಿಗೆಪಾಳ್ಯದ ಹಲವಾರು ಭಾಗಗಳಲ್ಲಿ ಕಡಲೆಕಾಯಿ, ಗೆಣಸು, ಅವರೆಕಾಯಿ ಮತ್ತು ಕಬ್ಬನ್ನು ಹಂಚುವಂಥ ಕೆಲಸವನ್ನ ನಾವು ಕಳೆದ ವರ್ಷದಿಂದನೂ ಕೂಡ ಮಾಡ್ತಾ ಬರ್ತಿದ್ದೀವಿ. ಈ ವರ್ಷನೂ ಕೂಡ ಅದೇ ರೀತಿಯಾದಂಥ ಒಂದು ಪದ್ಧತಿಯನ್ನ ಮುಂದುವರಿಸಿಕೊಂಡು ಸಂಕ್ರಾಂತಿ ಹಬ್ಬಕ್ಕೆ ಈ ಭಾಗದಲ್ಲಿ ಇವತ್ತು ಮೊದಲನೇ ಒಂದು ಪಾಯಿಂಟ್ ಆಗಿ ಮಾಳಗಾಳದಲ್ಲಿ ಎಲ್ಲ ಮನೆಗಳಿಗೆ, ಎಲ್ಲರ ಮನೆಯಲ್ಲೂ ಕೂಡ ಸಂಕ್ರಾಂತಿ ಹಬ್ಬ ವಿಶೇಷವಾಗಿ ಆಚರಣೆ ಮಾಡಲಿ ಅಂತ ಹೇಳಿ ಇವತ್ತು ಕಬ್ಬು, ಗೆಣಸು, ಅವರೆಕಾಯಿ, ಕಡಲೆಕಾಯಿ ಎಲ್ಲವನ್ನು ಕೂಡ ಹಂಚ್ತಾ ಇದ್ದೀವಿ. ನಮ್ಮ ಈ ಕಾರ್ಯಕ್ರಮಕ್ಕೆ ನಮ್ಮ ನಾಯಕರಾದಂಥ ಡಿ ಕೆ ಸುರೇಶ್ ಸರ್ ಅವರು ಬಂದು ಇನಾಗ್ರೇಷನ್ ಅನ್ನ ಮಾಡಿ ಹೋಗಿದ್ದಾರೆ. ಸೊ ಈ ಭಾಗದ ಎಲ್ಲ ಜನಗಳಿಗೂ ಕೂಡ ಈ ಮೂಲಕ ನಾವು ನಮ್ಮ ಪಕ್ಷದ ಕಾಂಗ್ರೆಸ್ ಪಕ್ಷದ ಪರವಾಗಿ, ಎಲ್ಲರ ಪರವಾಗಿ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನ ಕೋರ್ಲಿಕ್ಕೆ ಬಯಸ್ತೀವಿ. ಆ ಭಗವಂತ ಎಲ್ರಿಗೂ ಕೂಡ ಒಳ್ಳೇದ್ ಮಾಡ್ಲಿ ಅಂತ ನಾನು ಈ ಮೂಲಕ ಕೇಳ್ತೀನಿ.
ತಗೋ ಮಾತಾಯಿತು, ಮುತ್ತಾಯಿತು, ಮತ್ತಾಯಿತು, ಮೈಯಲ್ಲಿ ಏರುತ್ತಿದೆ ಮನ್ಮಥನ ಅಂಬುಗಳು.
ಸಂಕ್ರಾಂತಿ ಬಂತು, ಮನಸ್ಸಲ್ಲಿ ಮನಸ್ಸು. ಎಳ್ಳು ಬೆಲ್ಲ ಬೀರಾಯಿತು, ಕೊಟ್ಟು ತಗೋ ಮಾತಾಯಿತು, ಮುತ್ತಾಯಿತು ಮತ್ತಾಯಿತು, ಮೈಯಲ್ಲಿ ಏರುತ್ತಿದೆ ಮನ್ಮಥನ ಅಂಬುಗಳು. ಹದಿನಾರು ದಾಟಿದ ಎಳೆ ಮೈ ಕೇಳಿದ ಚೆಲುವ ಚೆಲುವ ನೀನೇನಾ?
ದಿನ ರಾತ್ರಿ ಕಾಡಿದ, ಕುಡಿ ಮೀಸೆ ಕೂಗಿದ, ಚೆಲುವೆ ಚೆಲುವೆ ನೀನೇನ.
ನಾಳೆ ಆಚರಣೆ ಮಾಡ್ತಾ ಇದ್ದೀವಿ. ಈ ಭಾಗದಿಂದ ನಮ್ಮ ಮುಖಂಡರಂತ ಶೇಖರ್ ಅವರು ಕಳೆದ ವರ್ಷದಿಂದ ಈ ಭಾಗದಲ್ಲಿ ಸಂಕ್ರಾಂತಿ ಸುಗ್ಗಿ ಹಬ್ಬವನ್ನು ಆಚರಣೆ ಮಾಡಬೇಕು ಅಂತ ಹೇಳಿ ಅನೇಕ ಒಳ್ಳೊಳ್ಳೆ ಜೋಡಿ ಎತ್ತುಗಳನ್ನೆಲ್ಲ ಕರ್ಕೊಂಡು ಬಂದಿದ್ದಾರೆ. ಸೊ ಹಾಗಾಗಿ ಆರೋಗ್ಯಕ್ಕೆ ಒಳ್ಳೇದು ಗೆಣಸು. ಜೊತೆಗೆ ಅವರೆಕಾಯಿ ತಂದಿದ್ದಾರೆ, ಕಬ್ಬು ಕೊಡ್ತಾ ಇದ್ದಾರೆ. ಸೊ ಸಾಕಷ್ಟು ಎಲ್ಲರಿಗೂ ಕೂಡ ವಿತರಣೆ ಮಾಡಲಿಕ್ಕೆ ನಿಮ್ಮ ಮನೆಯಲ್ಲಿ ಸಂಕ್ರಾಂತಿಯ ಸಂಕೇತವಾದ ಕಬ್ಬು, ಬೆಲ್ಲ, ಅವರೆಕಾಯಿ ಮತ್ತು ಕಡಲೆಕಾಯಿ ಇವೆಲ್ಲನೂ ಕೂಡ ತಗೊಂಡು ಸಂತುಷ್ಟಿಯಿಂದ ಮುಂದಿನ ವರ್ಷದಲ್ಲಿ ಈ ರಾಜ್ಯಕ್ಕೆ ಒಳ್ಳೇದಾಗ್ಲಿ, ಈ ದೇಶಕ್ಕೆ ಒಳ್ಳೇದಾಗ್ಲಿ ಅಂತಕ್ಕಂಥ ಒಂದು ದೃಷ್ಟಿಯಿಂದ ಈ ಭಾಗ ಇನ್ನೂ ಹೆಚ್ಚು ಒಳ್ಳೊಳ್ಳೆ ಕೆಲಸಗಳು ಈ ಭಾಗದಲ್ಲಿ ಆಗಲಿ ಅಂತಕ್ಕಂಥ ದೃಷ್ಟಿಯಿಂದ ಶೇಖರ್ ಅವರ ಜೊತೆಗೂಡಿ ಇಡೀ ಕಾಂಗ್ರೆಸ್ ಪಕ್ಷದ ಎಲ್ಲ ಕಾರ್ಯಕರ್ತರು, ರಾಜರಾಜೇಶ್ವರಿ ನಗರದ ಎಲ್ಲ ಮುಖಂಡರುಗಳು ಇಲ್ಲಿದ್ದಾರೆ.
ಕೊರೋನಾ ಟೈಮಲ್ಲಿ ನಮ್ಮ ನಾಯಕರಾದ ಡಿ ಕೆ ಸುರೇಶ್ ರವರು ಕುಸುಮಾ ಮೇಡಮ್ ಮತ್ತೆ ಹನುಮಂತರಾಯಪ್ಪ ಅವ್ರನ್ನ ಕರೆದಿ ರೈತರಿಂದ ನೇರವಾಗಿ ಖರೀದಿ ಮಾಡಿ ಜನಗಳಿಗೆ ಕೊಡಬೇಕು, ಈ ತರಕಾರಿ ಎಲ್ಲ ಹಾಳಾಗ್ತಾ ಇದೆ ಅನ್ನೋ ಕಾರಣಕ್ಕೆ ರೈತರಿಗೆ ಒಳ್ಳೇದಾಗ್ಲಿ ಅನ್ನೋ ಕಾರ್ಯಕ್ರಮನ ನಮಗೆ ಕೊರೋನಾ ಸಮಯದಲ್ಲಿ ನಮಗೆ ಹೇಳ್ ಹೇಳ್ಸ್ಕೊಟ್ರು. ಅದನ್ನೇ ನಾವು ಕುಸುಮ ಮೇಡಮ್ ಅವರ ಹನುಮಂತರಾಯಪ್ಪನವರ ನೇತೃತ್ವದಲ್ಲಿ ಅವತ್ತಿಂದ ಕಂಟಿನ್ಯೂ ಮಾಡ್ಕೊಂಬತ್ತಾ ಇದ್ದೀವಿ. ಮತ್ತೆ ಹಾಗೆ ಸಂಕ್ರಾಂತಿ ಸುಗ್ಗಿ ಕಾರ್ಯಕ್ರಮದಲ್ಲಿ ಏನು ಇವತ್ತು ಎಲ್ಲ ಬೆಲೆ ಗಗನಕ್ಕೇರಿದೆ. ಮೇಡಮ್ ಅವ್ರನ್ನ, ಹನುಮಂತರಾಯಪ್ಪ ಅವ್ರನ್ನ, ಕುಸುಮ ಹನುಮಂತರಾಯಪ್ಪ ಅವ್ರನ್ನ ನಾವು ಕೇಳಿದಾಗ ನೂರು ರೂಪಾಯಿ ನೂರೈವತ್ತು ರೂಪಾಯಿ ಒಂದ್ ಜೊತೆ ಕಬ್ಬು, ಬಡ ಸಾಮಾನ್ಯರು ಹಬ್ಬ ಮಾಡೋಕ್ಕಾಗೋದಿಲ್ಲ, ಏನಾದರೂ ಸಹಾಯ ಮಾಡಿರಪ್ಪ ಅವ್ರಿಗೆ ಅನ್ನೋ ಅವ್ರ ಮಾರ್ಗದರ್ಶನದಲ್ಲಿ ಇವತ್ತು ಕಬ್ಬು, ಕಡಲೆಕಾಯಿ, ಗೆಣಸು, ಅವರೆಕಾಯಿನ ವಿತರಣೆ ಮಾಡಬೇಕು ಅಂತ ನಿರ್ಧಾರ ಮಾಡಿ ಮೇಡಮ್ ಅವ್ರು ಸೂಚನೆ ಕೊಟ್ಟಾಗ ನಾವು ಆ ಕಾರ್ಯಕ್ರಮನ ಯಶಸ್ವಿ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಯಶಸ್ವಿ ಸುಮಾರು ಇಪ್ಪತ್ತೈದು ಸಾವಿರ ಜನಕ್ಕೆ ಕೊಡಬೇಕು ಅಂತ ಅನ್ಕೊಂಡು ಒಂದು ಎಂಟು ಪಾಯಿಂಟ್ಗಳನ್ನ ಮಾಡಿದ್ದೀವಿ. ಎಲ್ಲ ಎಂಟು ಪಾಯಿಂಟ್ಗಳಲ್ಲೂ ಸಂಜೆ ನಾಲ್ಕು ಗಂಟೆಯಿಂದ ರಾತ್ರಿ ಹತ್ತು ಗಂಟೆವರೆಗೂ ವಿತರಣಾ ಕಾರ್ಯಕ್ರಮಗಳನ್ನ ಮೇಡಮ್ ಅವ್ರು ಇಟ್ಕೊಂಡಿದ್ದಾರೆ. ಮೇಡಮ್ ಅವರ ಮಾರ್ಗದರ್ಶನದಲ್ಲಿ ಅಲ್ಲಿ ಸಂಜೆಯಿಂದ ರಾತ್ರಿ ಹತ್ತು ಗಂಟೆವರೆಗೂ ಕೊಡ್ತಾ ಇದ್ದಾರೆ.